ಶಿವಮೊಗ್ಗದಲ್ಲಿ Congress ನಿಂದ Geetha ShivarajKumar ಸ್ಪರ್ಧೆ ವಿಚಾರಕ್ಕೆ ಸಂಬಂಧಪಟ್ಟಂತೆ Bengaluru ಇನಲ್ಲಿ ನಟ ಶಿವರಾಜ್ಕುಮಾರ್ ಪ್ರತಿಕ್ರಿಯೆ ನೀಡಿದ್ದಾರೆ. ಪತ್ನಿ ಗೀತಾಗೆ ನನ್ನ ಸಪೋರ್ಟ್ ಖಂಡಿತ ಇರುತ್ತೆ ಅಂತ ಹೇಳಿದ್ದಾರೆ. ಯಾವಾಗ ಹೇಳ್ತಾರೋ ಆಗ ಹೋಗಿ ಪ್ರಚಾರ ಮಾಡ್ತೀನಿ, ಪತ್ನಿ ಗೀತಾಗೆ ನನ್ನ ಸಪೋರ್ಟ್ ಕಂಪ್ಲೀಟ್ ಆಗಿ ಇರುತ್ತೆ, ಯಾವಾಗ ಹೇಳ್ತಾರೋ ಆಗ ಹೋಗಿ ನಾನು ಖಂಡಿತವಾಗ್ಲೂ ಕೂಡ ಪ್ರಚಾರ ಮಾಡ್ತೀನಿ, ಆದರೆ ನನ್ನ ಒತ್ತಾಯಕ್ಕೆ ಯಾರೂ ಪ್ರಚಾರಕ್ಕೆ ಬರೋದು ಬೇಡ ಅಂತ Bengaluru ಲ್ಲಿ ನಟ ಶಿವರಾಜ್ಕುಮಾರ್ ಹೇಳಿಕೆಯನ್ನು ನೀಡಿದ್ದಾರೆ. ನನ್ನ ಒತ್ತಾಯಕ್ಕೆ ಯಾರೂ ಕೂಡ ಬೇರೆಯವರು ಯಾರೂ ಪ್ರಚಾರಕ್ಕೆ ಬರೋದು ಬೇಡ, ಇಷ್ಟ ಇದ್ರೆ ಬನ್ನಿ, ಬಟ್ ನಾನಂತೂ ಫ್ರೀ ಇದ್ದ ಸಮಯದಲ್ಲಿ ಅವ್ರು ಕರೆದಾಗ ಹೋಗಿ ಪ್ರಚಾರ ಮಾಡ್ತೀನಿ ಅಂತ ನಟ ಶಿವರಾಜ್ಕುಮಾರ್ ಹೇಳಿಕೆ ನೀಡಿದ್ದಾರೆ.
ನನ್ನ ಶೂಟಿಂಗ್ ವರ್ಕ್ ಇರ್ಬೋದು, ನಾನು ಏನೇ ಶೂಟಿಂಗ್ ಮಾಡಿದ್ರು ಅವ್ರು ಹೇಳ್ಬಿಟ್ಟೆ ಮಾಡಬೇಕು. ಯಾಕಂದರೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ, ಇಲ್ಲಾಂದರೆ it won't look nice. ಯಾಕಂದ್ರೆ ನಾನು ಏನೇ ಮಾಡಿದ್ರು ಅವ್ರಿಗೆ ಗೊತ್ತಾಗಬೇಕು ನಾನು ಈ ಥರ ಮಾಡ್ತಾ ಇದ್ದೀನಿ ಅಂತ. ಇವಾಗ ಅವ್ರು ಮಾಡ್ಬೇಕಾದ್ರೂ ಅದೇ ಥರ ಕ್ಲಾರಿಟಿ ಇರುತ್ತೆ. ಸೊ ಅವ್ರು ಯಾವಾಗ ಯಾವಾಗ ಹೇಳ್ತಾರೆ ನಾವು ಅವಾಗ ಅವಾಗ ಗೊತ್ತು. ಶೂಟಿಂಗ್ ನಡೀತಿರ್ಬೇಕಾದ್ರೆ ಇದು ಅವ್ರ ಪಾಲಿಟಿಕ್ಸ್ ಎಷ್ಟು ಇಂಪಾರ್ಟೆಂಟು, ಅವ್ರ ಗಂಡನ ಪ್ರೊಫೆಷನ್ ಅಷ್ಟೇ ಇಂಪಾರ್ಟೆಂಟ್ ಅಂತ ಅವ್ರಿಗೆ ಗೊತ್ತು. ಸೊ ಎರಡಕ್ಕೂ ನಾವು ಇದು ಮಾಡಬೇಕು. ಹಂಡ್ರೆಡ್ ಪರ್ಸೆಂಟ್ ಅದ್ರ ಪ್ರಕಾರ ನಾವು ಪ್ಲ್ಯಾನ್ ಮಾಡ್ತೀವಿ ಅಲ್ವಾ?
ನಿರ್ಮಾಪಕರು ಗೀತಕ್ಕನೇ ಆಗಿರೋದ್ರಿಂದ ಯಾವಾಗ ಯಾವಾಗ ಕ್ಯಾಂಪೇನ್ಸ್ಗೆ ರಿಕ್ವೈರ್ಮೆಂಟ್ ಇರುತ್ತೋ ಅವಾಗೆಲ್ಲನೂ ಇಲ್ಲಿ ಶೂಟಿಂಗ್ ಸ್ಟಾಪ್ ಮಾಡಿ ತಗೋಬೋದು.
ಇಲ್ಲ, ಬಟ್ ಬಟ್ ಮ್ಯಾಕ್ಸಿಮಮ್ ಸಪೋರ್ಟ್ ಇದೆ, ಹಂಡ್ರೆಡ್ ಪರ್ಸೆಂಟ್. ಅದ್ರ ಬಗ್ಗೆ ಏನು ಮಾತಾಡಂಗಿಲ್ಲ. It's not a big thing, it's an election. Yes, we have to face it, we will face it ಅಷ್ಟೇ. ಯಾಕಂದ್ರೆ ಮನುಷ್ಯ ಬದುಕಿರೋದೇ ಭರವಸೆ ಮೇಲೆ. ಎಲ್ಲರಿಗೂ ಅಷ್ಟೇನೆ ಭರವಸೆಗಳು ಬೇಕು. ನಾನು.